ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಜಿ ಹೊಸಹಳ್ಳಿ ಮತ್ತು ಚಿಕ್ಕ ಕಣಗಲ್ ಸಂಪರ್ಕಿಸುವ ಸುಸಜ್ಜಿತ ರಸ್ತೆ ಪೂರ್ಣಗೊಂಡಿದೆ. ಯೋಜನೆಯಡಿ ಜಿಲ್ಲೆಗೆ ಒಟ್ಟು 222 ಕಿಲೋಮೀಟರ್, ಆಲೂರು ತಾಲೂಕಿಗೆ 25 ಕಿಲೋಮೀಟರ್ ರಸ್ತೆ ಮಂಜೂರಾಗಿದೆ. ಎರಡೂ ಗ್ರಾಮಗಳನ್ನು ಸಂಪರ್ಕಿಸುವ ಒಟ್ಟು 16 ಕಿಲೋಮೀಟರ್ ರಸ್ತೆ ಕಾರ್ಯ ಪೂರ್ಣಗೊಂಡಿದೆ. ಇದರಿಂದ ಸುಸಜ್ಜಿತ ರಸ್ತೆಗಾಗಿ ಗ್ರಾಮಸ್ಥರ ಹಲವು ವರ್ಷಗಳ ಬೇಡಿಕೆ ಈಡೇರಿದ್ದು ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಓಡಾಡೋಕ್ಕೆ ಭಾರಿ ತೊಂದರೆ ಆಗ್ತಾಯಿತ್ತು, ಭಾರಿ ಆಕ್ಸಿಡೆಂಟು ಅದು ಇದು ತುಂಬ ಕಲ್ಲು ರೋಡಾಗಿತ್ತು.
ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಧರ್ಮಪ್ಪ, ಕಚ್ಚಾ ರಸ್ತೆಯಲ್ಲಿ ಜನರ ಓಡಾಟದ ಜೊತೆಗೆ ವಾಹನ ಸಂಪರ್ಕವೂ ದುಸ್ತರವಾಗಿತ್ತು.
ಈಗ narendra modiಯವರು ಗ್ರಾಮ ಸಡಕ್ ಯೋಜನೆ 6 ಕಿಲೋಮೀಟ್ರು 6.10 ಮಾಡಿ ನಮಗೆ ಅನುಕೂಲ ಐತೆ.
ಸುಸಜ್ಜಿತ ರಸ್ತೆಯಿಂದ ಸಮಸ್ಯೆಗೆ ಪರಿಹಾರ ದೊರಕಿದೆ ಎಂದರು.
ಇದಕ್ಕೆ ಮೋದಿ ಕೇಂದ್ರ ಸರ್ಕಾರಕ್ಕೆ, ಮೋದಿಜಿಯವರಿಗೆ ಧನ್ಯವಾದಗಳು.
ಮೊದಲು ಈ ರಸ್ತೆ ಗುಂಡಿ ಎಲ್ಲ ಆಗಿತ್ತು, ಭಾಳ ಸಮಸ್ಯೆ ಓಡಾಡೋಕ್ಕೆ, ಬಸ್ಸು ಟೈಮ್ ಸರಿಯಿಲ್ಲ, ರಸ್ತೆ ಸರಿಯಿರಲಿಲ್ಲ.
ಮತ್ತೋರ್ವ ನಿವಾಸಿ ಮಲ್ಲಿಕಾರ್ಜುನ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ರಸ್ತೆಯಿಂದ ಬಹುದಿನಗಳ ಬೇಡಿಕೆ ಈಡೇರಿದೆ ಎಂದರು.
ನಮಗೂ ವೆಹಿಕಲ್ಸ್ ಇರೋದ್ರಿಂದ ನೋಡ್ತಾ ಇದ್ದು, ವೆಹಿಕಲ್ಸ್ ಓಡಾಡೋಕೆ ಆಗ್ತಿರಲಿಲ್ಲ. ಈಗ ಪ್ರಧಾನಮಂತ್ರಿ ಕೇಂದ್ರ ಸರ್ಕಾರದಿಂದ ರೋಡ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇದೇ ಥರ ಮತ್ತೆ ಮಾಡಬೇಕು. ಮತ್ತು ಅಕ್ಕಪಕ್ಕ ಒಂದು ಸ್ವಲ್ಪ ಕ್ಲೀನು ನೀಟಾಗಿ ಮೇಂಟೈನ್. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಹಾಸನ ಜಿಲ್ಲೆಗೆ 45 ಕಾಮಗಾರಿಗಳು
ಕಾರ್ಯಪಾಲಕ ಎಂಜಿನಿಯರ್ ಗಿರೀಶ್, ಜಿಲ್ಲೆಗೆ ಮಂಜೂರಾಗಿದ್ದ ಬಹುತೇಕ ರಸ್ತೆ ಪೂರ್ಣಗೊಂಡಿದ್ದು ಜನರ ಸೇವೆಗೆ ಮುಕ್ತಗೊಳಿಸಲಾಗಿದೆ.
222 ಕಿಲೋಮೀಟರ್ ಉದ್ದ ಅಭಿವೃದ್ಧಿ ಮಾಡೋದಕ್ಕೆ ನಾವು ಉದ್ದೇಶ ಮಾಡಿದ್ವಿ.
ಉಳಿದ ರಸ್ತೆ ನಿರ್ಮಾಣ ಹಾಗೂ ಶೀಘ್ರದಲ್ಲೇ ಮುಗಿಯಲಿದೆ ಎಂದರು.
ಅದರಲ್ಲಿ ಈಗ ಬಹುತೇಕ ಎಲ್ಲ ಕಾಮಗಾರಿಗಳು ಮುಕ್ತಾಯ ಹಂತದಲ್ಲಿ ಬಂದಿದ್ದು, ಈಗಾಗಲೇ ನಾವು 214 ಕಿಲೋಮೀಟರ್ನ ಪೂರ್ಣಗೊಳಿಸಿದ್ವಿ. ಕೇವಲ ಇನ್ನು 8 ಕಿಲೋಮೀಟರ್ ಇದೆ, ಅದನ್ನ ಶೀಘ್ರದಲ್ಲೇ ಪೂರ್ಣಗೊಳಿಸೋದಕ್ಕೆ ನಾವು ಯೋಜನೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಆಲೂರು ತಾಲೂಕು ವ್ಯಾಪ್ತಿಯಲ್ಲಿ ನಮಗೆ 25 ಕಿಲೋಮೀಟರ್ ಉದ್ದ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಅನುಮೋದನೆ ಆಗಿತ್ತು. ಅಷ್ಟು ಕಾಮಗಾರಿಗಳನ್ನು ನಾವು ಪೂರ್ಣಗೊಳಿಸಿದ್ದು ಈಗೆಲ್ಲ ನಿರ್ವಹಣಾ ಹಂತದಲ್ಲಿರ್ತದೆ. ನಾವು ಕೆಲಸ ಪೂರ್ಣಗೊಂಡ ನಂತರ 5 ವರ್ಷಗಳ ಕಾಲ ನಿರ್ವಹಣೆ ಮಾಡ್ತೀವಿ ಹಾಗೂ 6ನೇ ವರ್ಷಕ್ಕೆ ಮತ್ತೊಮ್ಮೆ ಮರುಡಾಂಬರೀಕರಣ ಮಾಡಿ ಆಯಾ ಇಲಾಖೆಗಳಿಗೆ ಹಸ್ತಾಂತರ ಮಾಡೋ ಒಂದು ಯೋಜನೆ ಇರ್ತದೆ.